I P L season ಹದಿನೆಂಟು ಶುರುವಾಗೋದಕ್ಕೆ ಇನ್ನು ಕೇವಲ ಎರಡು ವಾರಗಳು ಮಾತ್ರ ಬಾಕಿ ಉಳಿದಿದೆ. ಈಗಾಗಲೇ ಎಲ್ಲ ತಂಡಗಳು ಭರ್ಜರಿ ತಯಾರಿಯನ್ನು ಸಹ ನಡೆಸ್ತಾ ಇದೆ. ಈಗಾಗಲೇ RCB ಕೂಡ ಸೀಸನ್ ಹದಿನೆಂಟಕ್ಕೆ ತಯಾರಿಯನ್ನು ನಡೆಸುತ್ತಿದ್ದು, ಸದ್ಯ RCB ಆಟಗಾರರ ಗಾಯದ ಸಮಸ್ಯೆ ದೊಡ್ಡ ತಲೆನೋವಾಗಿದೆ. ಗಾಯದ ಸಮಸ್ಯೆಯಿಂದ ಯಾರು RCB ತಂಡದಿಂದ ಹೊರಹೋಗ್ತಾರೆ, ಯಾರು RCB ತಂಡಕ್ಕೆ ಬದಲಿ ಆಟಗಾರರಾಗಿ ಬರ್ತಾರೆ ಅನ್ನೋ ಚರ್ಚೆಗಳು ಸಹ ನಡೀತಾ ಇದೆ. ಇನ್ನು ಇಂಗ್ಲೆಂಡ್ನ ಸ್ಫೋಟಕ ಬ್ಯಾಟ್ಸ್ಮನ್ ಈ ಬಾರಿ RCB ತಂಡಕ್ಕೆ ಭರವಸೆಯನ್ನ ಮೂಡಿಸಲಿದ್ದಾರೆ, ಬ್ಯಾಟಿಂಗ್ ನಲ್ಲಿ ಆಧಾರವಾಗಲಿದ್ದಾರೆ, ಬೌಲಿಂಗ್ ನಲ್ಲೂ ತಂಡಕ್ಕೆ ಆಸರೆ ಆಗಲಿದ್ದಾರೆ ಅನ್ನೋ ನಂಬಿಕೆಯಲ್ಲಿರೋ Jacob Bethel ಕೂಡ ಗಾಯದ ಸಮಸ್ಯೆ ಎದುರಿಸ್ತಾ ಇದ್ದಾರೆ. ಅವರು ಕೂಡ IPL ಆಡೋದಿಲ್ಲ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇತ್ತು. ಆದ್ರೆ ಇದೀಗ Jacob Bethel ವಿಚಾರವಾಗಿ ಹೊಸ ಅಪ್ಡೇಟ್ ಸಿಗ್ತಾ ಇದೆ. ಬೆಥೆಲ್ ಬಗ್ಗೆ ಇದೀಗ ಇಂಗ್ಲೆಂಡ್ನ ಪ್ರಸಿದ್ಧ ಪತ್ರಿಕೆ Daily Mail ನಲ್ಲಿ ಒಂದು ವರದಿ ಬಂದಿದೆ. ಆ ಪ್ರಕಾರ IPL ಗೆ Jacob Bethel ಲಭ್ಯರಾಗ್ತಾರಾ ಇಲ್ವಾ ಅನ್ನೋ ಬಗ್ಗೆ ವರದಿಯನ್ನ ಮಾಡಿದ್ದಾರೆ. ಹೌದು, ಇಂಗ್ಲೆಂಡ್ನ Daily Mail ಪತ್ರಕರ್ತ ರಿಚರ್ಡ್ ಗಿಬ್ಸನ್ ಇದೀಗ ಈ ಒಂದು ವರದಿಯನ್ನ ಮಾಡಿದ್ದಾರೆ. ಇವರ ಪ್ರಕಾರ Jacob Bethel IPL ಗೆ RCBಗೆ ಲಭ್ಯ ಆಗ್ತಾರೆ ಅನ್ನೋ ವಿಚಾರವನ್ನ ತಮ್ಮ ಪತ್ರಿಕೆಯಲ್ಲಿ ಬರೆದುಕೊಂಡಿದ್ದಾರೆ. ಹೌದು, ರಿಚರ್ಡ್ ಗಿಬ್ಸನ್ ಪ್ರಕಾರ ಬೆಥೆಲ್ ಈ ಸೀಸನ್ IPL ಗೆ RCBಗೆ ಲಭ್ಯರಾಗ್ತಾರೆ ಅಂತ ಹೇಳ್ಕೊಂಡಿದ್ದಾರೆ. ಅವರು ಬರೆದುಕೊಂಡಿದ್ದಾರೆ, ಸದ್ಯ Jacob Bethel ಕಾಂಪಿಟೇಷನ್ಗೆ ಫುಲ್ ಫಿಟ್ ಆಗಿದ್ದಾರೆ. ಗಾಯದ ಸಮಸ್ಯೆ ಏನ್ ಎದುರಿಸ್ತಾ ಇದ್ರು ಆ ಗಾಯದ ಸಮಸ್ಯೆಯಿಂದ ಇದಾಗ್ಲೇ ಹೊರ ಬಂದಿದ್ದಾರೆ. ಅವರು ಸಂಪೂರ್ಣವಾಗಿ ಗುಣಮುಖರಾಗಿದ್ದಾರೆ. ಬೆಥೆಲ್ ನೆಕ್ಸ್ಟ್ ವೀಕ್ ಅಲ್ಲಿ RCB ತಂಡವನ್ನ ಸೇರ್ಕೊಳ್ಳುವಂತಹ ಸಾಧ್ಯತೆ ಇದೆ ಅನ್ನೋ ಒಂದು ವಿಚಾರವನ್ನ ಹೇಳ್ಕೊಂಡಿದ್ದಾರೆ. ಈಗಾಗಲೇ I P L committee ಕೂಡ ಆ ಎಲ್ಲ ಕ್ರಿಕೆಟ್ ಬೋರ್ಡ್ಗಳಿಗೂ ಸಹ ಒಂದು ಮೇಲ್ ಅನ್ನ ಕಳಿಸಿತ್ತು. ಏನು ಅಂತ ಹೇಳಿದ್ರೆ, ಯಾರ್ಯಾರು ಅವೈಲಬಿಲಿಟಿ ಇದೆ, ಯಾರು IPL ನ ಆಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಿ ಅನ್ನೋ ಒಂದು ವಿಚಾರವನ್ನ ಹೇಳ್ಕೊಂಡಿದ್ರು. ಇಂಗ್ಲೆಂಡ್ ಆಟಗಾರರಿಗೂ ಸಹ ಈ ವಿಚಾರವನ್ನ ಆ ತಿಳಿಸಿದ್ರು. ಆದ್ರೆ ಇದೀಗ ಸದ್ಯಕ್ಕೆ ಬೆಥೆಲ್ ಅವರು next week R C B ತಂಡವನ್ನ ಸೇರ್ಕೊಳ್ಳೋ, RCB camp ಅನ್ನ ಸೇರ್ಕೊಳ್ತಾರೆ ಅನ್ನೋದು ಸದ್ಯ ವರದಿಯಾಗಿದೆ. Daily Mail ವೆಬ್ಸೈಟ್ ಅಲ್ಲಿ ಈ ವಿಚಾರವಾಗಿ ರಿಚರ್ಡ್ ಗಿಬ್ಸನ್ ಅವರು ಬರ್ಕೊಂಡಿದ್ದಾರೆ. ಇನ್ನು ರಿಚರ್ಡ್ ಗಿಬ್ಸನ್ ಅವರು ಇತ್ತೀಚೆಗೆ Jacob Bethel ಏನು ಇಂಜುರಿ ಆಗಿ ಅವರೇನು ರೆಸ್ಟ್ ತಗೋತಾ ಇದ್ರು, ಆ ಟೈಮಲ್ಲಿ ಸಹ ಅವರು ಒಂದು ಆ Jacob Bethel ಅವ್ರನ್ನ ಮೀಟ್ ಆಗಿ ಒಂದು ಇಂಟರ್ವ್ಯೂ ಅನ್ನ ತಗೊಂಡಿದ್ರಂತೆ. ಆ ಟೈಮಲ್ಲೂ ಸಹ ಅವರು ಈ ಸತಿ IPL ಆಡೋದಕ್ಕೆ ನೀವು ಎಕ್ಸೈಟ್ ಆಗಿದ್ದೀರಾ ಅಂತ ಎಲ್ಲ ಕೇಳಿದಾಗ ಅವರು ಸೂಪರ್ ಎಕ್ಸೈಟ್ ಆಗಿದ್ದೀನಿ, ಆದಷ್ಟು ಬೇಗ ನಾನು ಫಿಟ್ ಆಗಿ ಸೇರ್ಕೋತೀನಿ ಅಂತ ಹೇಳಿದ್ರು. ಇದೀಗ ಬೆಥೆಲ್ ಅವರು ಗಾಯದ ಸಮಸ್ಯೆಯಿಂದ ಸಂಪೂರ್ಣವಾಗಿ ಗುಣಮುಖರಾಗಿ ಈಗ ನೆಕ್ಸ್ಟ್ ವೀಕ್ ಅಲ್ಲಿ RCB ತಂಡನ ಸೇರ್ಕೋತಾ ಇದ್ದಾರಂತೆ. ಸದ್ಯ ಬೆಥೆಲ್ ವಿಚಾರವಾಗಿ ರಿಪ್ಲೇಸ್ಮೆಂಟ್ ಬಗ್ಗೆ ಒಂದಿಷ್ಟು ಸುದ್ದಿ ಹರಿದಾಡ್ತಾ ಇತ್ತು. ಆದ್ರೆ ಇದೀಗ ಬೆಥೆಲ್ ಫಿಟ್ ಆಗಿರೋ ವರದಿ ಬಂದಿದೆ. ಖಂಡಿತ ಈ ಸುದ್ದಿ ಇದೀಗ RCB fans ಗಳಿಗೆ ಖುಷಿ ನೀಡಿರುವುದಂತೂ ಸತ್ಯ. ನಿಮ್ ಪ್ರಕಾರ ಬೆಥೆಲ್ ಫಿಟ್ ಅಂಡ್ ಫೈನ್ ಆಗಿ ಮತ್ತೆ RCBಗೆ ಆಡೋದಕ್ಕೆ IPL ಗೆ ಎಂಟ್ರಿ ಕೊಡ್ತಾ ಇದ್ದಾರೆ. ಆ ಏನು ಚಾಂಪಿಯನ್ಸ್ ಟ್ರೋಫಿನ ಮಿಸ್ ಮಾಡ್ಕೊಂಡಿದ್ರು, ಇಂಗ್ಲೆಂಡ್ ಟೂರಲ್ಲೂ ಸಹ ಕೆಲವು ಮ್ಯಾಚ್ಗಳನ್ನ ಮಿಸ್ ಮಾಡ್ಕೊಂಡಿದ್ರು ಇಂಡಿಯಾ ಟೂರಲ್ಲಿ. ಇದೀಗ IPL ಆಡೋದಕ್ಕೆ ರೆಡಿ ಆಗಿದ್ದಾರೆ. Next week R C B camp ಸೇರ್ಕೋತಾ ಇದ್ದಾರೆ. ಈ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು ಕಮೆಂಟ್ ಮಾಡಿ ತಿಳಿಸಿ.